ಮೊದಲನೇ ಪ್ರಶ್ನೆ, ಯಾವುದನ್ನು ಹೆಚ್ಚು ತಿನ್ನುವುದರಿಂದ ಮೂಳೆಗಳು ಗಟ್ಟಿಯಾಗುತ್ತವೆ? ಎ ಗೋಡಂಬಿಗಳು, ಬಿ ಒಣದ್ರಾಕ್ಷಿಗಳು, ಸಿ ಬಾದಾಮಿ, ಡಿ ದಾಳಿಂಬೆ ಹಣ್ಣು. ಉತ್ತರ ಬಿ ಒಣದ್ರಾಕ್ಷಿಗಳು. ಎರಡನೇ ಪ್ರಶ್ನೆ, ಕಾಳಿ ನದಿ ಯಾವ ಜಿಲ್ಲೆಯಲ್ಲಿ ಹುಟ್ಟುತ್ತದೆ? A Dakshina Kannada, B Uttara Kannada, C Shivamogga, D Dharwad. ಉತ್ತರ ಬಿ ಉತ್ತರ ಕನ್ನಡ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ಮನೆಯಲ್ಲಿದ್ದರೆ ಅದೃಷ್ಟ ಮತ್ತು ಹಣ ಹರಿದು ಬರುತ್ತದೆ? ಎ ನಾಯಿ, ಬಿ ಜಿಂಕೆ, ಸಿ ನರಿ, ಡಿ ಆನೆ. ಉತ್ತರ ಡಿ ಆನೆ. ನಾಲ್ಕನೇ ಪ್ರಶ್ನೆ, ಯಾವ ನಗರವನ್ನು ಕುಸ್ತಿಪಟುಗಳ ನಗರ ಎಂದು ಕರೆಯುತ್ತಾರೆ? A Agra, B Bhopal, C Kolhapur, D Meerut. ಉತ್ತರ ಡಿ ಮೀರತ್. ಐದನೇ ಪ್ರಶ್ನೆ, ಯಾವ ಗ್ರಹವು ಪ್ರಬಲವಾದ ರೇಡಿಯೋ ತರಂಗಗಳನ್ನು ಹೊರಸೂಸುತ್ತದೆ? ಎ ಶನಿ ಗ್ರಹ, ಬಿ ಶುಕ್ರ ಗ್ರಹ, ಸಿ ಬುಧ ಗ್ರಹ, ಡಿ ಗುರುಗ್ರಹ. ಉತ್ತರ ಡಿ ಗುರುಗ್ರಹ. ಆರನೇ ಪ್ರಶ್ನೆ, ಭಾನುವಾರದ ರಜೆ ಯಾವಾಗ ಪ್ರಾರಂಭವಾಯಿತು? ಎ ಸಾವಿರದ ಒಂಬೈನೂರ ನಲವತ್ತೈದು, ಬಿ ಸಾವಿರದ ಒಂಬೈನೂರ ನಲವತ್ತೇಳು, ಸಿ ಸಾವಿರದ ಒಂಬೈನೂರ ಐವತ್ತು, ಡಿ ಸಾವಿರದ ಎಂಟುನೂರ ನಲವತ್ತ್ಮೂರು. ಉತ್ತರ ಡಿ ಸಾವಿರದ ಎಂಟುನೂರ ನಲವತ್ತ್ಮೂರು. ಏಳನೇ ಪ್ರಶ್ನೆ, ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಮಾತ್ರೆಗಳನ್ನು ಬಳಸುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಎ ಕ್ಯಾನ್ಸರ್, ಬಿ ಸಕ್ಕರೆ ಕಾಯಿಲೆ, ಸಿ ಮೊಣಕಾಲು ನೋವು, ಡಿ ಕಿಡ್ನಿ ಸಮಸ್ಯೆಗಳು. ಉತ್ತರ ಡಿ ಕಿಡ್ನಿ ಸಮಸ್ಯೆಗಳು. ಎಂಟನೇ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಹಲ್ಲು ಸ್ವಚ್ಛವಾಗುತ್ತದೆ? ಎ ಕ್ಯಾರೆಟ್, ಬಿ ಹಸಿಮೆಣಸಿನಕಾಯಿ, ಸಿ ಹಾಗಲಕಾಯಿ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ಒಂಬತ್ತನೇ ಪ್ರಶ್ನೆ, ಯಾವ ಜೀವಿಯು ಬೆಂಕಿಯಲ್ಲಿ ಸುಟ್ಟು ಹೋದಾಗ ಬಾಂಬ್ನಂತೆ ಸ್ಫೋಟಗೊಳ್ಳುತ್ತದೆ? ಎ ಜಿರಳೆ, ಬಿ ಊಸರವಳ್ಳಿ, ಸಿ ಚಿಟ್ಟೆ, ಡಿ ಜೇಡ. ಉತ್ತರ ಡಿ ಜೇಡ. ಹತ್ತನೇ ಪ್ರಶ್ನೆ, ಬೆಳಿಗ್ಗೆ ಸೀನುವುದನ್ನು ನಿಲ್ಲಿಸಲು ಉತ್ತಮ ಪಾನೀಯ ಯಾವುದು? ಎ ಏಲಕ್ಕಿ, ಬಿ ಶುಂಠಿ, ಸಿ ಜೀರಿಗೆ, ಡಿ ದಾಲ್ಚಿನ್ನಿ.
ಉತ್ತರ ಬಿ ಶುಂಠಿ. ಹನ್ನೊಂದನೇ ಪ್ರಶ್ನೆ, ಕೆಂಪು ತರಕಾರಿಗಳನ್ನು ತಿನ್ನುವುದರಿಂದ ದೇಹದ ಯಾವ ಕಾಯಿಲೆ ವಾಸಿಯಾಗುತ್ತದೆ? A cancer, B gastric, C ಮಧುಮೇಹ, ಡಿ ರಕ್ತಹೀನತೆ. ಉತ್ತರ ಎ ಮತ್ತು ಡಿ ಕ್ಯಾನ್ಸರ್, ರಕ್ತಹೀನತೆ. ಹನ್ನೆರಡನೇ ಪ್ರಶ್ನೆ, ಹಸಿವಾದಾಗ ಉಂಡೆಗಳನ್ನು ತಿನ್ನುವ ಜೀವಿ ಯಾವುದು? ಎ ಟೈಗರ್, ಬಿ ಕರಡಿ, ಸಿ ಆನೆ, ಡಿ ಆಸ್ಟ್ರಿಚ್. ಉತ್ತರ ಡಿ ಆಸ್ಟ್ರಿಚ್. ಹದಿಮೂರನೇ ಪ್ರಶ್ನೆ, ಯಾರಿಗೆ ಹೆಚ್ಚು ಕೋಪ ಬರುತ್ತದೆ? ಎ ಮೇಧಾವಿಗಳಿಗೆ, ಬಿ ಸೋಮಾರಿಗಳಿಗೆ, ಸಿ ಹುಚ್ಚರಿಗೆ, ಡಿ ಎಲ್ಲರಿಗೂ. ಉತ್ತರ ಎ ಮೇಧಾವಿಗಳಿಗೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಅತಿದೊಡ್ಡ ರೇಷ್ಮೆ ಮಾರುಕಟ್ಟೆಯು ಕರ್ನಾಟಕದ ಯಾವ ಸ್ಥಳದಲ್ಲಿದೆ? A Kollegal, B Sidlaghatta, C Channapatna, D Ramanagara. ಉತ್ತರ ಡಿ ರಾಮನಗರ. ಹದಿನೈದನೇ ಪ್ರಶ್ನೆ, ಯಾವ ಹವಾಮಾನವು ಬಿಪಿಯನ್ನು ಹೆಚ್ಚು ಹೆಚ್ಚಿಸುತ್ತದೆ? ಎ ಚಳಿಗಾಲ, ಬಿ ಮಳೆಗಾಲ, ಸಿ ಬೇಸಿಗೆಗಾಲ, ಡಿ ವಸಂತಕಾಲ. ಉತ್ತರ ಎ ಚಳಿಗಾಲ.
ಜ್ವರವನ್ನು ಗುಣಪಡಿಸಲು ಯಾವ ಹಣ್ಣು ತುಂಬ ಉಪಯುಕ್ತವಾಗಿದೆ? ಎ ಸೇಬು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ಕಿವಿ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ನಾವು ಸರಿಯಾಗಿ ನಿದ್ದೆ ಮಾಡದಿದ್ದರೆ ನಮ್ಮ ದೇಹದ ಯಾವ ಭಾಗಕ್ಕೆ ಪರಿಣಾಮ ಬೀರುತ್ತದೆ? ಎ ಶ್ವಾಸಕೋಶಗಳು, ಬಿ ಮೆದುಳು, ಸಿ ಮೂತ್ರಪಿಂಡ, ಡಿ ಯಕೃತ್. ಉತ್ತರ ಬಿ ಮೆದುಳು. ಯಾವ ಆಹಾರ ಕಣ್ಣಿನ ದೃಷ್ಟಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಎ ಹಸಿರು ಮೆಣಸಿನಕಾಯಿ, ಬಿ ಮೊಟ್ಟೆ ಹಳದಿ ಲೋಳೆ, ಸಿ ನಿಂಬೆ, ಡಿ ಹಾಲು. ಉತ್ತರ ಬಿ ಮೊಟ್ಟೆ ಹಳದಿ ಲೋಳೆ. ನೀವು ನಿಯಮಿತವಾಗಿ ಯಾವ ಹಣ್ಣುಗಳನ್ನು ಸೇವಿಸಿದರೆ ಮೂಳೆ ಕೀಲು ನೋವು ಬೇಗನೆ ಗುಣವಾಗುತ್ತದೆ? ಎ ಚೆರ್ರಿ ಹಣ್ಣು, ಬಿ ಡ್ರ್ಯಾಗನ್ ಹಣ್ಣು, ಸಿ ದಾಳಿಂಬೆ, ಡಿ ಅನಾನಸ್.
ಉತ್ತರ ಎ ಚೆರ್ರಿ ಹಣ್ಣು. ಯಾವ ದೇಶವನ್ನು ಮರುಭೂಮಿ ಎಂದು ಕರೆಯಲಾಗುತ್ತದೆ? A Pakistan, B Palestine, C Saudi Arabia, D Africa. ಉತ್ತರ ಡಿ ಆಫ್ರಿಕಾ. ಮನೆಯಲ್ಲಿ ಯಾವುದು ಇಟ್ಟರೆ ಹಲ್ಲಿ ಬರುವುದಿಲ್ಲ? ಎ ನಿಂಬೆ ಸಿಪ್ಪೆ, ಬಿ ನವಿಲುಗರಿ, ಸಿ ಬೆಳ್ಳುಳ್ಳಿ, ಡಿ ಈರುಳ್ಳಿ. ಉತ್ತರ ಬಿ ನವಿಲುಗರಿ. ಯಾವ ಹಣ್ಣು ತಿಂದರೆ ನಾಲಿಗೆ ಹುಣ್ಣು ಬೇಗ ಗುಣವಾಗುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿಗಳು, ಡಿ ಖರ್ಜೂರ. ಉತ್ತರ ಎ ಕಿತ್ತಳೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಪ್ರಾಣಿಗಳು ಯಾವ್ಯಾವು? ಎ ಇರುವೆ, ಬಿ ಹಕ್ಕಿ, ಸಿ ಇಲಿ, ಡಿ ಹಾವು. ಉತ್ತರ ಎ ಇರುವೆ. ಜನರ ಕೋಪವನ್ನು ಕಡಿಮೆ ಮಾಡಲು ಯಾವ ಆಹಾರವು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಹಾಲು, ಸಿ ಮೊಟ್ಟೆ, ಡಿ ಚಹಾ. ಉತ್ತರ ಎ ಬಾಳೆಹಣ್ಣು. ಯಾವ ಆಹಾರವು ಎಂದಿಗೂ ಹಾಳಾಗುವುದಿಲ್ಲ? ಎ ಜೇನು, ಬಿ ಅಕ್ಕಿ, ಸಿ ತುಪ್ಪ, ಡಿ ಗೋಧಿ. ಉತ್ತರ ಎ ಜೇನು. ಮನೆಯೊಳಗೆ ಜರಿ ಕಾಣಿಸಿಕೊಂಡರೆ ಸಂಕೇತವೇನು? ಎ ಆಗಮನ, ಬಿ ಶುಭ ಸೂಚನೆ, ಡಿ ಕೆಟ್ಟ ಸೂಚನೆ, ಡಿ ಸಾವಿನ ಸೂಚನೆ.
ಲಕ್ಷ್ಮಿ,
ಉತ್ತರ ಎ ಆಗಮನ.
ಲಕ್ಷ್ಮಿ.
ಯಾವ ತೈಲವು ಮಾನವನ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ? ಎ ಸಾಸಿವೆ ಎಣ್ಣೆ, ಬಿ ಸೋಯಾಬೀನ್ ಎಣ್ಣೆ, ಸಿ ಎಳ್ಳಿನ ಎಣ್ಣೆ, ಡಿ ಆಲಿವ್ ಎಣ್ಣೆ. ಉತ್ತರ ಡಿ ಆಲಿವ್ ಎಣ್ಣೆ. ಯಾವ ಹಣ್ಣು ಒತ್ತಡ ಅಥವಾ ಚಿಂತೆಯನ್ನು ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಪೇರಳೆ, ಸಿ ಸೇಬು, ಡಿ ಲಿಚ್ಚಿ. ಉತ್ತರ ಬಿ ಪೇರಳೆ. ಯಾವ ದೇಶದಲ್ಲಿ ಕೆಲಸ ಬಿಟ್ಟರೂ ಒಂದು ವರ್ಷ ಉಚಿತ ಸಂಬಳವನ್ನು ನೀಡಲಾಗುತ್ತದೆ? A New Zealand, B Finland, C Canada, D Norway.
ಉತ್ತರ ಫಿನ್ಲ್ಯಾಂಡ್ ಮತ್ತು ಡಿ ನಾರ್ವೆ. ಜಗತ್ತಿನಲ್ಲಿ ಹೆಚ್ಚಿನ ಜನರು ಯಾವ ಪ್ರಾಣಿಗಳ ಕಡಿತದಿಂದ ಸತ್ತಿದ್ದಾರೆ? ಎ ಹುಲಿ, ಬಿ ಸಿಂಹ, ಸಿ ಹಾವು, ಡಿ ಸೊಳ್ಳೆ. ಉತ್ತರ ಡಿ ಸೊಳ್ಳೆ.